ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿ ಪಲ್ಲವಿ Kolhar ಪಟ್ಟಣಕ್ಕೆ ರವಿವಾರ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಅಲೆಮಾರಿ ಜನಾಂಗದವರೊಂದಿಗೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯಗಳ ಸರ್ವತೋಮುಖ ಅಭಿವೃದ್ಧಿಗೆ Karnataka ಅಲೆಮಾರಿ ಮತ್ತು ಅರೆ ಅಲೆಮಾರಿ ನಿಗಮದಿಂದ ವಿವಿಧ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಸರ್ವ ಅಲೆಮಾರಿ ಸಮುದಾಯದ ಜನರು ಈ ಯೋಜನೆಗಳ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ಎಂದರು. ಸ್ಥಳದಲ್ಲಿದ್ದ ತಹಸೀಲ್ದಾರ್ ಎಸ್.ಎಸ್. ನಾಯ್ಕಲ್ಮಠ್ ಹಾಗೂ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಉಮೇಶ್ ಛಲವಾದಿ ಅವರೊಂದಿಗೆ ಅಲೆಮಾರಿ ಸಮುದಾಯಕ್ಕೆ ಸಿಗುವ ಸೌಲಭ್ಯಗಳ ಕುರಿತು ಜಾಗೃತಿ ಮೂಡಿಸುವ ಕುರಿತು ಚರ್ಚಿಸಿದರು. ಈ ಸಂದರ್ಭದಲ್ಲಿ ಅಲೆಮಾರಿ ಸಮುದಾಯದ ಮುಖಂಡ, ಪಟ್ಟಣ ಪಂಚಾಯತ್ ಸದಸ್ಯ ಬಾಬು ಭಜಂತ್ರಿ ಮಾತನಾಡಿ, ಪಟ್ಟಣದ ಅಲೆಮಾರಿ ಸಮುದಾಯ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅತ್ಯಂತ ಹಿಂದುಳಿದಿದ್ದು, ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಸಮುದಾಯಕ್ಕೆ ತಲುಪುತ್ತಿಲ್ಲ. ಹಾಗಾಗಿ ಈ ಬಗ್ಗೆ ಜಾಗೃತಿ ಮೂಡಿಸಲು ಮನವಿ ಮಾಡಿಕೊಂಡರು. ಅಲ್ಲದೆ ಪಟ್ಟಣದ ಭಾಗಶಃ ಅಲೆಮಾರಿ ಸಮುದಾಯದವರಿಗೆ ಸ್ವಂತ ನಿವೇಶನಗಳು ಇಲ್ಲದೆ ಸ್ವಂತ ಸೂರು ಗಗನಕುಸುಮವಾಗಿದೆ. ಹಾಗಾಗಿ ನಿವೇಶನಗಳನ್ನು ಮಂಜೂರು ಮಾಡಿಸುವುದು ಸಹಿತ ವಿವಿಧ ಸಮಸ್ಯೆಗಳನ್ನು ಅಧಿಕಾರಿಗಳನ್ನು ಪರಿಹರಿಸಲು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎಸ್.ಎಸ್. ನಾಯಕಲ್ಮಠ್, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಪುಂಡಲೀಕ ಮಹನ್ನವರ್, ಪಿಎಸ್ಐ ಎಂಬಿ ಬಿರಾದಾರ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಉಮೇಶ್ ಚಲವಾದಿ ಸಹಿತ ಅನೇಕ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, Vijayapur.
ಹಾಂ, ಅದು 25 ವರ್ಷ ಆಯ್ತು.
RC ಆಗಿ 97, 97, 98.
25. ಇದು 96ರಾಗ RC ಹುಟ್ಟಿದ್ದು ಸರ್. ಅದು 2000 ಇಸ್ವಿಗೆ ಬಂದು ಎಂಟು ಅಂದರೆ 25 ವರ್ಷ ಆಯ್ತು.
2000 ಅದ 25 ಇಯರ್ಸ್.
ಇಲ್ಲಿ ಹಳಿ Kolhar ಅಂತ ಸರ್.
ಫುಲ್ಲಿ ವಿಲೇಜ್ ಸಬ್ಮರ್ಜ್ ಆಗೈತೆ ಮೇಡಮ್.
ಇಲ್ಲಿ ಹಳಿ Kolhar ಅಂತ ಹೇಳಿ.
ಅಲ್ಲ, ನೀವು ಹಳೆ ಕೋಲಾರಕ್ಕೆ ಬರ್ಬೇಕಾದ್ರೆ ಎಲ್ಲಿಂದ ಬಂದಿರ ಅಂತ ಕೇಳ್ತಾರೆ.
ಹಾಂ ಹಾಂ.
ನಿಮ್ಮ ಮುತ್ತಾಜ.
ಏ, ಒಬ್ಬೊಬ್ರು ಮತ್ತೆ ಬಿಡ್ರಿ.
ಈಗ ಮೇಡಮ್ ಅವ್ರು ಕೇಳೋದು, ಈ ಹೊಸ ಕೋಲಾರಕ್ಕೆ ಬರೋಕಿನ ಮೊದಲು ಹಳೆ ಕೋಲಾರದಾಗ ಎಷ್ಟು ವರ್ಷದಿಂದ ಇದ್ರಿ ಅಂತ ಕೇಳ್ತಾರೆ.
ಊರ್ ಯಾವಾಗ ಹುಟ್ಟಿತ್ರಿ ಅವಾಗಿಲಿಂದ ಇದ್ರು. ಹಿಂಗ ಹೇಳಾಕ ಬರುವಲ್ರಿ.
ಅಳು ಬ್ರೋ.
ಹಿಂಗ ಅದ್ರ ಕೇಳಾಕತ್ತಾರ ಅವ್ರು.
2-3 ತಲೆ ಆದ್ರಿ ಅವಾಗಿಂದ.
ಭಾಷೆ ಯಾವ್ದು ನಿಮ್ದು?
ನಾವು ಕನ್ನಡ ಮಾತಾಡ್ತೀವಿ.
ಏನ್ ಭಾಷೆ?
ಪಾರ್ದಿ ಗುಜರಾತಿ ಭಾಷೆಯಲ್ಲಿ ಮಾತಾಡ್ತೀರಾ?
ಅದ್ರೊಳಗೆ ಮಿಕ್ಸ್ ಆಗುತ್ತೆ.
ಮಿಕ್ಸಾ? ಊಟ ಆಯ್ತಾ ಅನ್ನೋದಕ್ಕೆ ಏನ್ ಹೇಳ್ತಾರೆ?
ಹಾಂ,
ಅದು ಶಿವ ಮಾಡ್ತೀವಿ ಅನ್ನೋಕ್ಕೆ
ಮೂಲ
ಕಾದು ಶಿವ. ಚೆನ್ನಾಗಿದ್ದೀರಾ ಅನ್ನೋದಕ್ಕೆ
ಆರಾಮ್
ಆರಾಮ್ ಖುಷಿ. ಈ ಇದು ಹಿಂದಿ
ಮೇಡಮ್, ಲಮಾಣಿ 50-50 ಮೇಡಮ್.
ಹೌದಾ?
ಲಿಖಿತ ಇಲ್ಲ ಇದಕ್ಕೆ.
ಮನೆಯಲ್ಲಿ ನಮ್ ಪಾರ್ದಿ ಭಾಷೆ ಮಾತಾಡ್ತೀರಿ, ಕನ್ನಡನೂ ಬರುತ್ತಾ?
ಲಿಖಿತ ಇಲ್ಲ. ಹಾಂ
ಏನ್ ವ್ಯಾಪಾರ ಮಾಡ್ತೀರಮ್ಮ? ಹೊಟ್ಟೆ ಪಾಡಿಗೆ ಏನ್ ಮಾಡ್ತೀರಿ?
ಕೂಲಿ ಕೆಲ್ಸಕ್ಕೆ ಕೂಲಿ ಕೆಲ್ಸಕ್ಕೆ
ಹಾ, ಕೂಲಿ ಕೆಲ್ಸ. ಏನ್ ಕೂಲಿ ಮಾಡ್ತೀರಿ?
ನಾನು ಮಾಡ್ತಾರ ಏನ ಇಡ್ತಾರ.
ಇಲ್ಲ ಸರ್, ಕೆಲವೊಂದು ಮಂದಿ ಮೀನಾ ಮಾಡ್ತಾರೆ ಸರ್. ಆಲ್ಮೋಸ್ಟ್ ಈಗೆಲ್ಲ
ಒಂದ್ ನಿಮಿಷ ಇರಪ್ಪ, ಹೆಣ್ಮಕ್ಳು ಮಾತಾಡ್ತೀರಾ?
ಕಸ ಅದು ಕಿತ್ತಾಕ್ ಹೋಗ್ತೇವ್ರಿ ಹೊಲ್ದಾಗ್ರಿ.
ಹೌದಾ? ಅದೇ ಕಳೆ ಕೀಳಕ್ಕೆ.
ಚರ್ಲಿ
ಹಾ, ಕೈ
ಯಾರು ಎಲ್ಲ ಓದಿದ್ದೀರಾ?
ಯಾರು
ಎಷ್ಟು ಓದಿದ್ದೀರಾ? ಶಾಲೆ ಎಷ್ಟು ಓದಿದ್ದೀರಾ?
ಥೋಡೆ ಜನ ಓದಾರ.
ಬರೆಯಕ್ ಬರಲ್ವಾ? ಓದಕ್ಕೂ ಬರಲ್ವಾ? ಹಿಂಗೆ ಹುಡ್ಗಿ?
ಏನಿಲ್ಲಮ್ಮ.
ಹಾ, ಏನಪ್ಪ, ಯಾರಾದ್ರೂ ಇಲ್ಲಿ ಓದಿ 10th pass ಮಾಡಿರೋ ಕೈ ಎತ್ರಿ.
ಅದಾರೆ ಮೇಡಮ್.
ಏ ಸ್ಟೂಡೆಂಟ್ಸ್ ಲೇಡೀಸ್ ಹೋಗ್ತಾರ, ಲೇಡೀಸ್ ಹೋಗಕ್ಕೆ.
ಇಲ್ಲಿ 10ನೇ ಕ್ಲಾಸ್ 10ನೇ ತರಗತಿ ಪಾಸ್ ಮಾಡಿದವ್ರ ಕೈ ಎತ್ರಿ.
ಏ ಹತ್ತನೇ.
ಗಂಡ್ಮಕ್ಳು 10ನೇ ತರಗತಿ ಓದಿದ್ದೀರಾ?
ಏ ಚೆನ್ನ.
ಗಾಬರಿ ಏನಕ್ಕೆ?
ಅಂದ್ರೆ ಇಂಥ ಜನಕ್ಕೆ ಯಾವತ್ತೂ ನೋಡೇ ಇಲ್ರಿ ನಾವು.
ಹಾ? ಅವ್ರಿಗೆ ಯಾರಿದು, ಏನಕ್ ಬಂದಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಯಾರು ಬಂದಿದ್ದಾರೆ, ಏನಕ್ ಬಂದಿದ್ದಾರೆ ಅನ್ನೋದೇ ಗೊತ್ತಿಲ್ಲ.
ಅವರು ಸಮಾಜದ ಮೇಡಮ್ ಅವ್ರು ಮಾತಾಡೋದು ಸುಮ್ಮನೆ ಅಲ್ಲ.
ತಾಯಿ ಬಾಮ್ಮ ಈ ಕಡೆ ಮುಂದೆ ಬನ್ನಿ, ಇಲ್ಲಿ ಮುಂದೆ ಬನ್ನಿ. ಆಯ್ತಾಯ್ತು ಬಿಡು, ಆಯ್ತು. ನೀವು ಯಾರು ಗಲಾಟೆ ಮಾಡಲ್ಲ ಅಂದ್ರೆ ನಾನು ಮಾತಾಡ್ತೀನಿ. ಸೈಲೆಂಟ್ ಆಗಿ ಕೇಳ್ತೀರಾ? ಯಾರು ಮಾತಾಡ್ಬಾರ್ದು ಆಯ್ತಾ? ಯಾರಪ್ಪ ಇದು, ಎಲ್ಲಿಂದ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ ಅಂತ ಭಯನಾ?
ನಾನು ಆಡ್ನ್ಯಾಗ
ಅದು ಬೇರೆ ಪೊಲೀಸವ್ರನ್ನ ಬೇರೆ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ಇಷ್ಟೆಲ್ಲ CID ಆಫೀಸರ್ಗಳು ಬಂದ್ಬಿಟ್ಟಿದ್ದಾರೆ ಅಂತನಾ?
ಪೇಮೆಂಟ್ ಬಂದೆ ನೋಡಿ.
ಯಾರು ಬಂದಿಲ್ಲ, ಇವರೆಲ್ಲ ನಿಮ್ಮ ರಕ್ಷಕರು ಬಂದಿರೋರೆಲ್ಲ. ನಾನ್ಯಾರು ಗೊತ್ತಾ? ನಾನು SC ಅಲೆಮಾರಿ, ನಿಮ್ಮ ಹೆಣ್ಮಗಳೇ. ಅರ್ಥ ಆಯ್ತಾ? ಭಯ ಹೋಯ್ತಾ ಈಗ? ನಿಮ್ಮ ಹೆಣ್ಮಗಳೇ ನಾನು. ನಮ್ಮ SC ST ಅಲೆಮಾರಿಗಳಿಗೆ ಅವ್ರನ್ನ ಚೆನ್ನಾಗಿಡ್ಬೇಕು, ಅವ್ರನ್ನ ಅಭಿವೃದ್ಧಿ ಮಾಡ್ಬೇಕು. ಅವರು 4 ಜನ ಹೊರಗಡೆ ಪ್ರಪಂಚ ವ್ಯವಸ್ಥೆನಲ್ಲಿ ಹೆಂಗ್ ಬದುಕ್ತಾ ಇದಾರೋ ಅದೇ ರೀತಿ ನೀವು ಶಾಲೆಗೆ ಹೋಗ್ಬೇಕು, ಚೆನ್ನಾಗಿ ಸಾಮಾಜಿಕವಾಗಿ ಬದುಕ್ಬೇಕು, ಇವ್ರನ್ನ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ದೇ ಅಂದ್ರೆ SC ST ಅಲೆಮಾರಿಗಳಿಗೆ ಒಂದು ಅಭಿವೃದ್ಧಿ ನಿಗಮ ಮಾಡಿದ್ದಾರೆ. ನಿಮ್ಗೆ ವ್ಯಾಪಾರ ಮಾಡೋದಕ್ಕೆ, ಶಾಲೆಗೆ ಹೋಗೋದಕ್ಕೆ, ಸಣ್ಣ ಸಣ್ಣ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋದಕ್ಕೆ, ಮತ್ತೆ ನಮ್ ಗಂಡ್ ಮಕ್ಳೆಲ್ಲ ಗೂಡ್ಸ್ ಗಾಡಿ, ಕಾರು, ವೆಹಿಕಲ್ ಇವೆಲ್ಲ ತಗೊಂಡು ಓಡಿಸ್ಲಿ, ಸ್ವಲ್ಪ ಆರ್ಥಿಕವಾಗಿ ಸದೃಢರಾಗ್ಲಿ ಅಂದ್ಬಿಟ್ಟು ಒಂದು ಅಭಿವೃದ್ಧಿ ನಿಗಮ ಮಾಡಿದ್ದಾರೆ.
ಹಲೋ ಓನ್
ಆ ನಿಗಮಕ್ಕೆ ನಿಮ್ ಸಮುದಾಯದ ಹೆಣ್ಮಗಳು ನನ್ನನ್ನ ಚೇರ್ಮನ್ ಮಾಡಿದ್ದಾರೆ.
ಕಳಿಸ್ತೀನಿ ಈಗ ಸದ್ಯ ಕಳಿಸ್ತೀನಿ.
ಸರ್ಕಾರದಲ್ಲಿ ನಾನು ಪ್ರತಿನಿಧಿ, ನಿಮ್ ಪ್ರತಿನಿಧಿ.
ಅದಿಲ್ಲ ಮನೆ.
ಈಗ ನಿಮ್ ಪರವಾಗಿ ಧ್ವನಿ ಮಾಡ್ಲಿಕ್ಕೆ ನನ್ನನ್ನ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನನ್ನನ್ನ ಚೇರ್ಮನ್ ಮಾಡಿದ್ದಾರೆ. ಈಗ ಅರ್ಥ ಆಯ್ತಲ್ಲ, ಚಪ್ಪಾಳೆ ಬರ್ತಾ ಇದೆ ಅದಕ್ಕೆ. ಓಕೆ, ಈಗ ಭಯ ಹೋಯ್ತಾ? ನಾವ್ ಯಾರು ಬೇರೆ ಅಲ್ಲ, ನಾವೆಲ್ಲ ನಿಮ್ಮವರೇ. ಸೊ ನಾನು ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ದೆಲ್ಲ ಏನೆಲ್ಲ ಸಮಸ್ಯೆ ಇದೆ, ನಿಮ್ಗೆಲ್ಲ ಏನ್ ಕೆಲ್ಸಗಳಾಗ್ಬೇಕು, ನಿಮ್ ಮನೆ ಬೇಕಲ್ವಾ, ಮುಖ್ಯವಾಗಿ ಭೂಮಿ ಬೇಕಲ್ವಾ, ಸೈಟು. ಪಾಪ ಎಷ್ಟು ವರ್ಷದಿಂದ ಭೂಮಿ ಇಲ್ದಲೆ ಸೈಟ್ ಇಲ್ದಲೆ ಹೊಟ್ಟೆಪಾಡಿಗೆ ಊರೂರೆಲ್ಲ ಅಲ್ಕೊಂಡಿದ್ದೀರಿ ಅಲ್ವಾ ನೀವು? ಆ ಸಮಸ್ಯೆ
ಜನ ಕೊಟ್ಟಂಗಿಲ್ಲ ಮೇಡಮ್. ಹಾಗಾಗಿ ಎಲ್ಲರಿಗೂ ಸೌಲಭ್ಯನೇ ಇಲ್ಲ ಮೇಡಮ್.
ಆಯ್ತು. 50 ಮನೆ ಇದೆಯಾ?
ಹ್ಞೂ ಮೇಡಮ್,
50 ಮನೆಯವ್ರಿಗೂ ಎಲ್ಲ ಜೋಪಡಿಗಳಿದಾರ?
ಎಲ್ಲ ಜೋಪಡಿದಾರೆ ಮೇಡಮ್.
ಎಷ್ಟು ಜನಕ್ಕೆ ಭೂಮಿ ಅಂದ್ರೆ ಜಾಗ ಇದೆ, ಸೈಟ್ ಇದೆ?
ಇಲ್ಲಿ ಭಾಳ ಒಂದು 10-12 ಜನಕ್ಕೆ ಇದೆ ಮೇಡಮ್.
50ರಲ್ಲಿ 10-12 ಜನಕ್ಕಿದೆ.
ಹಾಂ, 10 ಜನ ಮೇಡಮ್.
ಇನ್ನ ಬಾಕಿಯವ್ರಿಗೆ ಇಲ್ಲ, 38 ಜನಕ್ಕಿಲ್ಲ.
ಇಲ್ಲ ಮೇಡಮ್, ಕೆಲವೊಂದು ಮಂದಿ ಇಲ್ಲ. ಇಲ್ಲ ಮೇಡಮ್, ಇಲ್ಲ.
ಮನೆ ಎಷ್ಟು ಜನಕ್ಕಿದೆ?
ಮನೆ ಅದು ಒಂದು 7-8 ಜನ ಮನೆ ಇದೆ ಮೇಡಮ್ ಕಟ್ಕೊಂಡಿದ್ದು, ಉಳಿದೆಲ್ಲ ಜೋಪಡಿ ಹಾಕೊಂಡ ಮೇಡಮ್. ಅದು ಈ ಏರಿಯಾದಾಗ ಎಲ್ಲರೂ ಬಂದು ಯಾರ್ಯಾರು ಪ್ಲಾಟ್ ಯಾರ್ಯಾರು ತೊಗೊಂಡ್ಬಿಟ್ಟಾರೆ ಮೇಡಮ್. ಇಲ್ಲೆಲ್ಲ ಅನ್ಎಜುಕೇಟೆಡ್ ಮೇಡಮ್ದಾರು ಇವರೆಲ್ಲರೂ ಏಜೆಂಟ್ ಬಂದು ಪ್ಲಾಟ್ ನಮ್ಮದು ಹೋಗಿ ಅವ್ರು ಹಾಕೊಂಡು ಇವರೆಲ್ಲ ಅದು ಮಾಡಿಬಿಟ್ಟಾರೆ ಮೇಡಮ್.
ಇದೇನ್ ಜಾಗ ಇದು?
ಅಂದ್ರೆ ಕೆಲವೊಂದು ಮಂದಿ ಮೇಡಮ್ ಯಾರು
50 ಕುಟುಂಬಕ್ಕೆ 13 ಕುಟುಂಬಕ್ಕೆ ಮಾತ್ರ ಇರೋದು, ಬಾಕಿ ಕುಟುಂಬಕ್ಕಿಲ್ಲ ಅಂತ ಹೇಳ್ತಾ ಇದಾರೆ. ತಾವು ಮಾಹಿತಿ ಇದೆಯಾ ನಿಮ್ಗೆ? ಹೇಳಿ
ಮೇಡಮ್, ಬನ್ನಿ ಒಂದು 9 ಮಟ್ಟಿಗೆ ಬನ್ನಿ.
2021-22ರಲ್ಲಿ ಮೇಡಮ್ ST ಶಿಕಾರಿ 31 16 ಮನೆಗಳಾಗ್ಯಾವ ಮೇಡಮ್.
ಮೇಡಮ್ ಚಲೋ
ಹೇಳಿರಪ್ಪ, ನಿಮ್ ವಿಚಾರಕ್ಕೆ ಅಲ್ವಾ ಬಂದಿರೋದು? ಅಲ್ಲ, ನೀವೇ ಚರ್ಚೆ ಮಾಡ್ಕೋಬಾರ್ದು.
ಹಾಂ, ಆಮೇಲೆ SC ಅವರು ಇಲ್ಲ ರೀ.
ಯಾವತ್ತಾದ್ರೂ ಅಧಿಕಾರಿಗಳು ಇಷ್ಟೆಲ್ಲ ಬಂದಿದ್ರಾ? ಇಲ್ಲ ಅಲ್ವಾ? ಇವತ್ತು ಬಂದಿದ್ದಾರೆ, ಎಲ್ಲ silent ಆಗಿ ಕೇಳ್ಕೊಬೇಕು.
SC
ಹಾ,
29 ಮನೆ.
ಅಲ್ಲ, ಇವ್ರಿಗೆ ಹೇಳ್ಬಿಡ್ರಿ, ಇವ್ರಿಗೆ ಎರಡು ಸಿಗ್ತದೆ. ಈ ಸಮಾಜದಕ್ಕೆ ಎಷ್ಟಾಗ್ಯಾವ ಹೇಳ್ಬಿಡ್ರಿ.
ಎರಡು ಸಿಕ್ಕ. ಹ್ಞೂ ಸರ್, 16 ಅದಾವೆ ಸರ್.
ಹಾಂ, 16 ಮನೆಗಳು ಸ್ಯಾಂಕ್ಷನ್ 21-22ಕ್ಕೆ.
16 ಮನೆಗಳು
ಟೋಟಲ್ ಹರಿಣ ಶಿಕಾರಿಯವರು ಅವ್ರು ಹೇಳ್ತಾ ಇರೋ ತರ 50 ಕುಟುಂಬ ಅಂತ ಹೇಳ್ತಾ ಇದಾರೆ.
ಹ್ಞೂ.
16 ಮನೆಗೆ ಮಾತ್ರ ಕೊಟ್ರೆ ಬಾಕಿಯವ್ರಿಗೆ
ಬಾಕಿಯವ್ರಿಗೆ ಇವು ಇದು RC centre madam, ಇದು ಆಡೋ ಸೈಟ್ ಅದಾವೆ ಮೇಡಮ್ ಇದು.
ಸೈಟ್ ಇದೆ,
ಆಮೇಲೆ ಅಂಬೇಡ್ಕರ್ ಆವಾಜ್ ಒಳಗೆ ಅದ್ರೊಳಗೆ
ಈ ಮನೆ 21-22 ಕೊಟ್ಟಾರ 16.
ಹಂತ ಹಂತವಾಗಿ ಅದಾವೆ ಸರ್ ಅವು.
ಸೈಟ್ ಅಂತ ಹೇಳ್ತಾ ಇರೋದು.
ಇಲ್ಲ ಮೇಡಮ್, ಇದು ಮನೆ ಸೈಟ್ ಮೇಡಮ್.
ಇಲ್ಲ ಇಲ್ಲ
ಇವರೆಲ್ಲರಿಗೂ ಸೈಟ್ ಇದೆಯಾ?
ಹ್ಞೂ ಮೇಡಮ್.
50 ಕುಟುಂಬಕ್ಕೆ ಸೈಟ್ ಅಕ್ಕಪಕ್ಕ ಕೊಟ್ಟಿದ್ದಾರೆ ಅಂತ
ಇಲ್ಲ ಮೇಡಮ್, ಇಲ್ಲ.
ಸ್ವಲ್ಪ ಇಲ್ಲಿ ಏನದಾವ ಮೇಡಮ್, ಡಬಲ್ ಹಂಚಿಕೆ ಆಗ್ಯಾವ, ಆಶಿತು ಆಶಿ ಚೇಂಜ್ ಆಗಿ ಬಂದಿರೋ ಅಂಥವು ಏನದಾವ ಕೇಸಸ್ ಅದಾವ ಮೇಡಮ್.
ಹಾಂ, ಹಂಚಿಕೆ ಭಾಳ ಡಬಲ್ ಆಗ್ಯಾವ ಮೇಡಮ್.
COD ಇಲ್ಲ ಮೇಡಮ್, COD
ಕೋರ್ಟಲ್ಲಿ ಕೇಸ್
madam
ತನಕ ಅಂತ ಒಳಗೆ ಅದಾವ
ಸಿಗೋಡಿ ತನಿಖೆ
ಸರ್ ಈಗ ಈ ವಾರ್ಡಿನ ಸಮಸ್ಯೆ ಊರಿಂದ ಏನೈತೆ ಅಂತಂದರೆ, ಇಲ್ಲಿ ಟೋಟಲ್ 3600 ಐತಿ ಸರಿ ಅಂತ ಬಂದರು.
ಮೇಡಮ್.
ಟೋಟಲ್ 6000 ಕೊಡಾರ ಮೇಡಮ್ ಭೂಮಿ.
5600
ಎಷ್ಟು 90 ಎಕರೆ ಭೂಮಿ. ಅದರೊಳಗೆ ಏನದ 1112 ಐತಿ ಡಬಲ್ಲು ಮತ್ತು ಸಂಶಯಾಸ್ಪದ ಮತ್ತು ಏನದ ಇನ್ನಿತರ ರೀತಿ ಅಕ್ರಮದ ಹಾಕೊಂಡ ಅಂತೇಳಿ ಅವು CID ತನಿಖೆಗೆ ಒಳಗೆ ಐತಿ. ಹೈಕೋರ್ಟ್ ಐತಿ. ಈ ಈಗ ಇವರು ಬಡ ಜನಾಂಗರು ಕೇಳೋಕ್ಕಾಗಲ್ಲ. ಇಂಥವ್ರಿಗೆ ಏನು ಮಾಡೋದು, ಮತ್ತೊಬ್ಬ ಒಂದು ಸ್ವಲ್ಪ ಏಜೆಂಟ್ ಅವರು ದುಡ್ಡು ಕೊಟ್ಟಿನಿ ಅಂತ ಹಾಕೊಂಬಂದು ಕಟ್ಟಿ ಆ ಪ್ಲಾಟ್ ಏನೈತೆ ಅವ್ರು ಕಬಳಿಸ್ಬಿಡೋದು. ಇವ್ರು ನಮಗೆ ಪ್ಲಾಟ್ ಬರ್ತಾ ಬರ್ತಾ ಅಂತೇಳಿ ಇವ್ರು ಇಲ್ಲೇ ಕೇಳ್ಕೊಂಡು ಕುಂತ್ಬಿಡೋದು. ಯಾರೋ ಒಂದು ಈಗ ಆಫೀಸರ್ ಬಂದ್ರೆ ಬರ್ದು ಕೇಳೋದು.
ಚೆನ್ನಾಗಿ ನಮ್ಮ ಇಲಾಖೆನಲ್ಲಿ ನಮ್ಮ ಮಕ್ಳನ್ನ ನೋಡ್ಕೊಂತಾ ಇದೀವಿ. ನೀವೆಲ್ಲ ನಿಮ್ಮ ಮಕ್ಳನ್ನ ಹಾಸ್ಟ್ಲಿಗೆ ಸೇರಿಸ್ತೀರಾ ಅಲ್ವಾ? ನೀವು ಇನ್ 15 ದಿವಸದೊಳಗೆ ಬಂದ್ಬಿಟ್ಟು ಇವ್ರಿಗೊಂದು ಕ್ಯಾಂಪ್ ಮಾಡಿ.
ಇಲ್ಲ, 14 ಕೋಟಿ ಅಲರ್ಟ್ ಆಗೈತೆ ಮೇಡಮ್, ಅದೇ ಮಾಡ್ತೀನಿ.
ಏನ್ ಗೊತ್ತಾ, ಅವರಿಗೆ ಮೊದ್ಲು ಜಾಗೃತಿ ಮೂಡಿಸ್ಬೇಕು. ನೀವು ಶಾಲೆ ಮಾಡಿದ್ರೆ ಆಗಲ್ಲ, ತಡೀರಪ್ಪ, ನೀವು ಶಾಲೆ ಮಾಡಿದ್ರೆ ಆಗಲ್ಲ, ನೀವು ಅಂಗನವಾಡಿ ಮಾಡಿದ್ರು ಆಗಲ್ಲ. ಶಾಲೆಯ ಮಹತ್ವ, ಶಿಕ್ಷಣದ ಮಹತ್ವ ಅವ್ರಿಗೆ ತಿಳಿಸಿದ್ರೆ ಅವ್ರು ಹೋಗ್ತಾರೆ. ಈಗ ನಾನ್ ಬಂದ್ಬಿಟ್ಟು ಒಂದ್ ಎರಡು ಮಾತು ಹೋಗಿದ್ ಆಗಿದ ತಕ್ಷಣನೇ ಅದ್ ಮುಗ್ದೋಗಲ್ಲ, ಅಷ್ಟಕ್ಕೆ ಅವರು ಕನ್ವಿನ್ಸ್ ಆಗೋದಿಲ್ಲ. ತಮ್ ಜವಾಬ್ದಾರಿ ಅದು. ಇನ್ನೊಂದ್ 15 ದಿವಸದಲ್ಲಿ ಬಂದು, ಒಂದ್ 15 ದಿವಸದಲ್ಲಿ ಬಂದ್ಬಿಟ್ಟು ಇವ್ರಿಗೆ ಒಂದು ಕ್ಯಾಂಪ್ ಮಾಡ್ಬೇಕು. ಇವ್ರಿಗೆಲ್ಲ ಏನಂದ್ರೆ, ಈಗೇನೋ ಅಲ್ಲಿಂದ ಕರ್ಕೊಂಬಂದು ಕೂರ್ಸಿದಿರಿ, ಎಲ್ಲ ಒಂದು ಎಷ್ಟು ವರ್ಷದಿಂದ ಇದ್ರಮ್ಮ ಇಲ್ಲಿ? 20 ವರ್ಷದಿಂದ ಇದಾರೆ. ಆದ್ರೂ ಸಹ ಇವತ್ತಿಗೂ ಅವ್ರಿಗೆ ಅಲೆಮಾರಿತನ ಹೋಗಿಲ್ಲ, ನೆಲೆ ಇಲ್ಲ. ಇವತ್ತವ್ರಿಗೆ ಏನ್ ದಾಖಲೆ ಇದೆ ಅವ್ರು ನಮ್ದು ಇದು ಜಾಗ ಅಂತ? ಹೊಟ್ಟೆಪಾಡಿಗೋಸ್ಕರ ಬೀದಿ ಬೀದಿ ಅಲಿತಿದ್ದಾರೆ. ಏನ್ ವ್ಯಾಪಾರ ಮಾಡ್ತೀರಮ್ಮ?
ಅದೇ ರೀ ಕೆಲ್ಸ, ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ.
ಕೂಲಿ ಕೂಲಿ ಕೆಲ್ಸ. ಜಾತ್ರೆಗೆಲ್ಲ ಹೋಗಿದ್ದಾರೆ ಅಂತಂದ್ರಲ್ಲ, ಯಾರು ಹೋಗಿರೋದು ಜಾತ್ರೆ ಸಂತೆಗೆ?
ಕೆಲವೊಂದು ಮಂದಿ ಹೋಗ್ಯಾರ ಮೇಡಮ್.
ಅಲ್ಲೇನ್ ಮಾಡ್ತಾರ ಹೋಗಿ? ಏನ್ ಮಾಡ್ತಾರೆ, ವ್ಯಾಪಾರ ಮಾಡ್ತಾರಲ್ಲ ಹೋಗಿ?
ಏ, ಇಲ್ಲ.
ಇಲ್ಲ ಮೇಡಮ್ ಅವ್ರ, ಅಂದ್ರೆ ಅದು ಪಾರಂಪರ ಅಂತ ದೇವಸ್ಥಾನ ಐತ್ರಿ.
ಹಬ್ಬಕ್ಕೆ ಆಚರಣೆಗೆ ಹೋಗಿದಾರಾ? ಹೌದಾ? ಹಂಗಾರೆ ನೀವೆಲ್ಲ ಯಾರೂನು ಇದು ಹೊರಗಡೆ ಕೂಲಿ, ಇಲ್ಲೇ ಕೂಲಿ ಮಾಡೋದು, ಊರಲ್ಲೇ. ಹೊರಗಡೆ ಹೋಗಿ ವ್ಯಾಪಾರ ಏನು ಮಾಡ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಯುವಕರಿದ್ದೀರಿ, ವಯಸ್ಸಾದವರು ಸ್ವಲ್ಪ ಕಡಿಮೆ ಇದ್ದಾರೆ ಹೆಣ್ಮಕ್ಳು. ನಮ್ಮ ಏನ್ ಇದಿದೆಯಲ್ಲ, ಅರಳಿ ಶಿಕಾರಿ, ಪಾರ್ದಿ, ಹಕ್ಕಿ ಪಿಕ್ಕಿ ಒಂದೇನಾ?
ಒಂದೇ ಮೇಡಮ್, ಒಂದೇ ಮೇಡಮ್,
ಒಂದೇ ಮೇಡಮ್
ಒಂದೇನಾ?
ಒಂದೇ.
ಅದ್ರೊಳಗೆ ಕೆಲವೊಂದು ಡಿವೈಡ್ ಬರುತ್ತೆ. ಪಾರ್ಟಿ ಜನಾಂಗ.
ಏನಾರ ನೀವು ಹೆಣ್ ಕೊಡೋದು, ಗಂಡು ತಗೊಳ್ಳೋ, ಹೆಣ್ಣು ಗಂಡು ಕೊಡೋದು ಇದೆಲ್ಲ ಸಂಬಂಧ ಇಟ್ಕೊಂಡಿದ್ದೀರಾ ಹಕ್ಕಿ ಪಿಕ್ಕಿ ಅವರಿಗೆ?
ಹಾಂ ಮೇಡಮ್. ಇಲ್ಲ ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಮ್ಮ ಸಮಾಜ ಒಳಗೇನೆ ಏಳು ಕಾಸ್ಟ್ ಇದ್ದಾವೆ ಮೇಡಮ್.
ಅದು ಮಾಡಲ್ಲ.
ಅದ್ರೊಳಗೇನೆ ಪಂಗಡಗಳು ಬೇರೆ ಇದಾವೆ ಮೇಡಮ್.
ಹಾ ಹಾ, ಪಂಗಡಗಳು.
ಕೆಲವೊಂದಿಗೆ ಒಬ್ಬರದು ಸರಮ ಚೌಹಾಣ್ ಬರ್ತೈತೆ ಮೇಡಮ್, ರಾಠೋಡ್ ಬರುತ್ತೆ, ಅರಂಶ್ಕಾರಿ, ಕಾಳೆ, ಬಾನು ಬರ್ತದೆ.
ಹಾ, ಓಕೆ ಓಕೆ. ಒಬ್ರಿಗೊಬ್ರು ಕೊಡೋದು ತಗೊಳೋದು ಇಲ್ಲ
ಕಾಳೆ ಕಾಳೆಗೆ ಆಗಂಗಿಲ್ಲ ಮೇಡಮ್. ಕಾಳೆ ಅವರು ಚೌಹಾಣ್ ಮಂದಿಗೆ ಆಗ್ಬೋದು ಮೇಡಮ್. ಅರಂಶಿಕಾರ ಒಳಗೆ ಕೆಲವೊಂದು ಚೇಂಜ್ ಆಗುತ್ತೆ.
ಅಷ್ಟೇ ಅಷ್ಟೇ. ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಪ್ರಾಬ್ಲಮ್ ಏನಾರ ಇದೆಯಾ ಜಾತಿದು?
ಇದೆ ಮೇಡಮ್, ಇದೆ ಮೇಡಮ್. ಕೆಲವೊಂದು ಜನದ ಈಗ ನಮ್ದು ಇದು ನನ್ನ ಡಿಗ್ರಿ ಮುಗೈತೆ ಮೇಡಮ್. ನನ್ನ ಸ್ಕೂಲ್ ಒಳಗೆ ಫಸ್ಟ್ ಹಿಂದೂ ಪಾರ್ದಿ ಅಂತ ಐತೆ ಮೇಡಮ್. ಕೆಲವೊಂದು ಮಂದಿಗೆ ಹಿಂದೂ ಅರಂಶಿಕಾರ ಅಷ್ಟೇ ಕೊಡತ್ತಾರೆ. ಹಿಂದೂ ಅರಂಶಿಕಾರ ಶಾಲೆ LC ಒಳಗೆ ಪಾರ್ದಿ ಇದೆ ಮೇಡಮ್.
ಪಾರ್ದಿ ಅಂತ ಶಾಲೆಯಲ್ಲಿದೆ. ಹಾ,
ಈಗ ಇನ್ಕಮ್ ಕಾರ್ಡ್ ಕೊಡತ್ತಿಲ್ಲ ಮೇಡಮ್, ಪಾರ್ದಿ ಅಂತ ಕೊಡತ್ತಿಲ್ಲ ಮೇಡಮ್.
ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡೋದಿಲ್ಲ.
ಹಾಂ, ಅರಂಶಿಕಾರಿಗೆ ಕೊಡ್ತಾರೆ. ಅಂದರೆ ಪಾರ್ದಿ ಅರಂಶಿಕಾರ ಎರಡೂ ಒಂದೇ ಸರ್.
ಪಾರ್ದಿ ಸರ್ಟಿಫಿಕೇಟ್ ಪಟ್ಟಿನಲ್ಲಿ ಇದೆ.
ಪಾರ್ದಿ ಅಂದ್ರೆ ಕಾಸ್ಟ್ ಯಾವ?
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.